ಈ ರೇಣುಕಾಸ್ವಾಮಿ ಕೊಲೆ ಕೇಸಲ್ಲಿ ಅರೆಸ್ಟ್ ಆದಂತಹ ದರ್ಶನ್ಗೆ ಸಂಕಷ್ಟ ಇಲ್ಲಿಗೆ ಮುಕ್ತಾಯ ಆಗಲ್ಲ, IT ಇಲಾಖೆಯ ಟೆನ್ಷನ್ ಕೂಡ ಶುರುವಾಗಲಿದೆ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಈವರೆಗೆ 70 ಲಕ್ಷ ಸೀಸ್ ಆಗಿದೆ. 70,40,000 ರೂಪಾಯಿನ ಮೂಲದ ಬಗ್ಗೆ ಈಗ ಪೊಲೀಸರು ಪ್ರಶ್ನಿಸ್ತಾ ಇದ್ದಾರೆ. ಈ ಹಣದ ಮೂಲದ ಬಗ್ಗೆ ಇನ್ನೂ ಕೂಡ ಸರಿಯಾಗಿ ಉತ್ತರ ಕೊಟ್ಟಿಲ್ಲ darshan. ಮೋಹನ್ ರಾಜ್ ಎಂಬುವರಿಂದ ಸಾಲ ಪಡೆದಿದ್ದೆ ಅಂತ darshan ಹೇಳ್ತಾ ಇದ್ದಾರೆ. ಮೋಹನ್ ರಾಜ್ಗಾಗಿ ಪೊಲೀಸರು ಹುಡುಕಾಟ ನಡೆಸಿದ್ದಾರೆ. ಮೋಹನ್ ರಾಜ್ಗೂ ಕೂಡ ನೋಟಿಸ್ ಕೊಡೋದಕ್ಕೆ ಖಾಕಿ ಚಿಂತನೆ ನಡೆಸಿದ್ದು, ಈಗಾಗಲೇ IT ಅಧಿಕಾರಿಗಳಿಗೆ ಮಾಹಿತಿಯನ್ನ ಕೂಡ ಪೊಲೀಸರು ಕೊಟ್ಟಿದ್ದಾರೆ. ಯಾಕಂದ್ರೆ ಒಂದು ಮನೆಯಲ್ಲಿ 10 ಲಕ್ಷಕ್ಕಿಂತ ಹೆಚ್ಚು ಹಣ ಸಿಕ್ಕಂತ ಸಂದರ್ಭದಲ್ಲಿ ಅದು ಐಟಿಗೆ ಮಾಹಿತಿಯನ್ನ ಕೊಡಲೇಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ darshan ನಿವಾಸದಲ್ಲೇ 37 ಲಕ್ಷಕ್ಕೂ ಅಧಿಕ ಹಣ ನಗದು ಸಿಕ್ಕಂತಹ ಹಿನ್ನೆಲೆಯಲ್ಲಿ ಇದನ್ನ ಈಗಾಗಲೇ ಐಟಿಗೆ ಮಾಹಿತಿ ಕೊಡಲಾಗಿದೆ. ಬಚಾವಾಗೋದಕ್ಕೆ ಸಾಲ ಮಾಡಿದ್ನ darshan ಕೊಲೆ ಕೇಸ್ನಲ್ಲಿ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಸಂಕಷ್ಟವನ್ನ ಎದುರಿಸಬೇಕಾದಂತಹ ಪರಿಸ್ಥಿತಿ ಇದೆ. ಈ ಬಗ್ಗೆ ಡೀಟೇಲ್ಸ್ ಕೊಡ್ತಾ ಹೋಗ್ತಾರೆ ನಮ್ಮ ರಿಪೋರ್ಟರ್ ರಮೇಶ್, ಈಗ ಸಂಪರ್ಕದಲ್ಲಿದ್ದಾರೆ. ರಮೇಶ್, darshan ಈಗ ವಿಚಾರಣೆಯನ್ನ ಒಂದು ಕಡೆ ಎದುರಿಸ್ತಾ ಇದ್ದಾರೆ. ಮರ್ಡರ್ ಕೇಸ್ ಅವರ ಮೇಲಿದೆ. ಆದ್ರೆ ಅಲ್ಲಿಂದ ಬಚಾವಾಗೋದಕ್ಕಿಂತ ಹಣವನ್ನ ಇಟ್ಕೊಂಡಿದ್ದು, ಅದರಲ್ಲೂ ಕೂಡ ಅವರ ಮನೆಯಲ್ಲೇ 37 ಲಕ್ಷ ಸಿಕ್ಕಿದ್ದು, ಒಟ್ಟಾರೆ 70 ಲಕ್ಷಕ್ಕೂ ಅಧಿಕ ಹಣ ಸೀಸ್ ಆಗಿದ್ದು, ಇದೆಲ್ಲ ಗಮನಿಸ್ತಾ ಹೋದಾಗ IT ಸಂಕಷ್ಟ ಕಟ್ಟಿಟ್ಟ ಬುತ್ತಿನ darshan ಪಾಲಿಗೆ ಯಾವ ಹಂತದಲ್ಲಿದೆ ಈ ಹಣದ ವಿಚಾರಕ್ಕೆ ಸಂಬಂಧಪಟ್ಟಂತೆ ತನಿಖೆ?
ಖಂಡಿತ ಪ್ರತಿಮಾ, ಅಂದ್ರೆ ಈ ಹಣ ಹೆಚ್ಚು ಕ್ಯಾಶ್ ಅನ್ನ ಇಟ್ಕೊಂಡಿರುವಂತಹದ್ದು ಒಂದು ಸಂಕಷ್ಟವನ್ನ ತಂದು ಒಡ್ಡುತ್ತೆ ಅನ್ನುವಂಥದ್ದು. ಈಗಾಗಲೇ ಪೊಲೀಸರು ತಾವು ಸೀಸ್ ಮಾಡಿದಂತ ಹಣದ ಸಂಬಂಧಪಟ್ಟಂತೆ IT ಇಲಾಖೆಗೆ ಈಗಾಗಲೇ ಮಾಹಿತಿ ರವಾನೆ ಮಾಡಲಾಗಿದೆ ಅನ್ನುವಂತ ಮಾಹಿತಿಯನ್ನ ಕೊಡ್ತಾ ಇರುವಂತದ್ದು. ಯಾಕೆಂದ್ರೆ 10 ಲಕ್ಷಕ್ಕಿಂತ ಹೆಚ್ಚು ಕ್ಯಾಶ್ ಅನ್ನ ತಮ್ಮ ಬಳಿ ಇಟ್ಕೊಳ್ಳುವಂತದ್ದು ಈಗ ಅದು ಕಾನೂನಿಗೆ ವಿರುದ್ಧವಾದಂತದ್ದು, ಅಥವಾ ಇಟ್ಕೊಂಡ್ರೆ ಅದಕ್ಕೆ ಸೂಕ್ತವಾದಂತ ಕಾರಣಗಳನ್ನ ಇಟ್ಕೊಳ್ಬೇಕು, ಕಾರಣವನ್ನ ಕೊಡ್ಬೇಕಾಗತ್ತೆ. ಆದ್ರೆ ಈಗಾಗ್ಲೇ ಪೊಲೀಸರು ಒಟ್ಟು darshan ಮನೆಯಲ್ಲಿ 37,40,000 ರೂಪಾಯಿ, ವಿಜಯಲಕ್ಷ್ಮಿ ಮನೆಯಲ್ಲಿ 3 ಲಕ್ಷ ರೂಪಾಯಿ, ಮತ್ತೆ ಆ ವಿನಯ್ ಮನೆಯಲ್ಲಿ 30 ಲಕ್ಷ ರೂಪಾಯಿ ಹಣವನ್ನ ಈಗಾಗಲೇ ವಶಕ್ಕೆ ಪಡಿಸ್ಕೊಂಡಿದ್ದಾರೆ. ಒಟ್ಟು 70 ಲಕ್ಷ ರೂಪಾಯಿ ಹಣವನ್ನ ಏನು ಪೊಲೀಸರು ವಶಪಡಿಸ್ಕೊಂಡಿದ್ದಾರೆ. ಆ ಹಣದ ಮೂಲ ಅಂದ್ರೆ ಒಂದು ಕಡೆ ಹಣದ ಮೂಲ ಒಂದ್ ಕಡೆ ಆದ್ರೆ, ಮತ್ತೆ ಹಣ ಸಂಗ್ರಹಣೆ ಮಾಡಿದ್ದು ಯಾವ ಉದ್ದೇಶಕ್ಕೆ, ಏನೇನು ಸಾಕ್ಷಿಗಳನ್ನ ನಾಶ ಮಾಡ್ಲಿಕ್ಕೋಸ್ಕರ ಈ ಹಣವನ್ನ ಸಂಗ್ರಹಣೆ ಮಾಡಿದ್ದು ಅನ್ನೋ ನಿಟ್ಟಿನಲ್ಲಿ ಮಾಹಿತಿಯನ್ನ ಕಲೆ ಹಾಕ್ಲಿಕ್ಕೆ ಮುಂದಾಗಿದ್ದಾರೆ. darshan ತನ್ನ ಮನೆಯಲ್ಲಿ 37 ಲಕ್ಷ ರೂಪಾಯಿ 40,000 ಹಣ ಏನ್ ಸಿಕ್ಕಿದೆ ಅದು ಒಬ್ಬ ಮೋಹನ್ ರಾಜ್ ಅನ್ನುವಂತ ವ್ಯಕ್ತಿಯಿಂದ ನಾನು ಸಾಲವಾಗಿ ಪಡ್ಕೊಂಡಿದ್ದೆ ಅನ್ನುವಂತ ಮಾಹಿತಿಯನ್ನ ಕೂಡ ಕೊಡ್ತಾ ಇದ್ದಾರೆ. ಈ ಮೋಹನ್ ರಾಜ್ ಯಾರು ಅನ್ನುವಂತ ಮಾಹಿತಿಯನ್ನ ಕಲೆ ಹಾಕ್ಲಿಕ್ಕೆ ಪೊಲೀಸರು ಮುಂದಾಗಿದ್ದಾರೆ. ಈತ ಒಬ್ಬ ಬಿಜೆಪಿ ನಾಯಕ, ಅಂದ್ರೆ ಸದ್ಯದಲ್ಲಿ ಮುಂಬರುವಂತಹ ಕಾರ್ಪೊರೇಟರ್ ಎಲೆಕ್ಷನ್ ನಲ್ಲಿ ಆತ ಅಂದ್ರೆ ಸ್ಪರ್ಧೆ ಮಾಡ್ಬೇಕು ಅನ್ನೋ ನಿಟ್ಟಿನಲ್ಲಿ ಕೂಡ ಒಂದು ತಯಾರಿಗಳನ್ನ ಮಾಡ್ತಾ ಇದ್ದಾರೆ ಅನ್ನುವಂತ ಮಾಹಿತಿಗಳಿರುವಂತದ್ದು. ಇಲ್ಲಿ ಒಂದ್ ಕಡೆ ರಾಜಕೀಯವಾದ ದುರುದ್ದೇಶದಿಂದ ಇವ್ರನ್ನ ಬಳಕೆ ಮಾಡ್ಕೊಳ್ಳಿಕ್ಕೋ ಅಥವಾ ಈ ಸಂದರ್ಭದಲ್ಲಿ ಹಣವನ್ನ ಕೊಡುವಂತದ್ದು, ಅಷ್ಟು ಮಟ್ಟದ 70 ಲಕ್ಷ ರೂಪಾಯಿ ಹಣವನ್ನ ಕ್ಯಾಶ್ ಕೊಡುವಂತದ್ರಿಂದ ಅದಕ್ಕೆ ಮೋಹನ್ ರಾಜ್ ಉತ್ತರವನ್ನ ಕೊಡ್ಬೇಕಾಗತ್ತೆ. ಮತ್ತೆ darshan ತನ್ನ ಮನೆಯಲ್ಲಿ ಇಷ್ಟ ಹಣವನ್ನ ಯಾವ ರೀತಿ ವ್ಯವಹಾರಗಳನ್ನ ಮಾಡಿರೋ ನಿಟ್ಟಿನಲ್ಲಿ ಕೂಡ ಉತ್ತರವನ್ನ ಕೊಡ್ಬೇಕಾಗುತ್ತೆ. ಕೇವಲ ಪೊಲೀಸರಿಗೆ ಉತ್ತರ ಕೊಡುವಂತದ್ದು ಮಾತ್ರ ಅಲ್ಲ, ಅದು IT ಇಲಾಖೆಗೂ ಉತ್ತರವನ್ನ ಕೊಡಬೇಕು.
Right.
IT ಇಲಾಖೆ ಕೂಡ ತಮ್ಮದೇ ಆದಂತ ಕಾನೂನು ವ್ಯಾಪ್ತಿಯಲ್ಲಿ ಪ್ರಕರಣವನ್ನು ದಾಖಲು ಮಾಡಿಕೊಂಡು darshan, ಮೋಹನ್ ರಾಜ್ ಮತ್ತೆ ಇನ್ನು ಯಾರ್ಯಾರು ಹಣದ ವ್ಯವಹಾರ ಅಂದ್ರೆ ಅವ್ಯವಹಾರಗಳನ್ನ ಮಾಡ್ತಾ ಹೋಗಿದ್ದಾರೆ, ಕಾನೂನು ಲೆಕ್ಕ ಇಲ್ಲದೆ ವ್ಯವಹಾರಗಳನ್ನ ಮಾಡ್ತಾ ಹೋಗಿದ್ರೆ ಅವ್ರಿಗೂ ಕೂಡ ಉತ್ತರವನ್ನ ಕೊಡ್ಬೇಕಂತ ಅನಿವಾರ್ಯತೆ ಇರುತ್ತದೆ. ಹಾಗಾಗಿ ಪೊಲೀಸ್ ಕೇಸ್ ಜೊತೆಗೆ IT case ಕೂಡ ಈ ಎಲ್ಲಾ ಆರೋಪಿಗಳಿಗೆ ಅಂದ್ರೆ ಅದರಲ್ಲಿ ಕೂಡ ವ್ಯವಹಾರ ನಡೆಸಿದ ಮೋಹನ್ ರಾಜ್ ಮತ್ತೆ ಆ ದರ್ಶನ್ಗೆ ಸುತ್ತಕೊಳ್ಳುವಂತ ಸಾಧ್ಯತೆಗಳಿರುವಂತದ್ದು ಈಗಾಗಲೇ ಮಾಹಿತಿ ಎಲ್ಲವೂ ಕೂಡ IT ಇಲಾಖೆಗೆ ರವಾನೆ ಆಗಿದೆ ಅನ್ನುವಂಥದ್ದು ಖಚಿತ ಮಾಹಿತಿಯನ್ನ ಪೊಲೀಸರು ಹೇಳ್ತಾ ಇರುವಂತದ್ದು.
Right.
ಪ್ರತಿಮಾ.
Thank you so much Ramesh ತಮ್ಮೆಲ್ಲ ಮಾಹಿತಿಗೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.